ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಿನ್ನೆಯಿಂದ ಪ್ರೋಮೋಗಳನ್ನ ನೋಡ್ತಾನೆ ಇದ್ದೀನಿ ಗುರು. ಬರೀ ಭವ್ಯ ಗೌಡಗೆ ಬಿಗ್ ಬಾಸ್ ಅವರು ಬಕೆಟ್ ಹಿಡಿತಿದ್ದಾರೆ ಅಂತ ನನಗೆ ಅನ್ನಿಸ್ತಿದೆ. ಪ್ರೋಮೋದಲ್ಲಿ ಬರೀ ಭವ್ಯನೇ ಹೈಲೈಟ್ ಮಾಡ್ತಿದ್ದಾರೆ, ಯಾಕೋ ಯಾಕೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಈಗಿನ ಪ್ರೋಮೋ ಆಗಿರ್ಬೋದು ಸೆಂಟಿಮೆಂಟ್ ಫೀಲ್, ಅದರಲ್ಲೂ ಕೂಡ ಭವ್ಯ ಗೌಡದೇ ಜಾಸ್ತಿನ ಹಾಕಿದ್ದಾರೆ. ನಿನ್ನೆ ಪ್ರೋಮೋದಲ್ಲೂ ಕೂಡ ಜಗಳ ಆಡಿರೋದ್ರ ಬಗ್ಗೆನೂ ಕೂಡ ಪ್ರೋಮೋದಲ್ಲಿ ಬರೀ ಭವ್ಯ ಗೌಡನೇ ತೋರಿಸಿದ್ದಾರೆ. ಒಟ್ಟಿನಲ್ಲಿ ಭವ್ಯ ಗೌಡನ ಸಖತ್ತಾಗೆ ಪುಷ್ ಪುಷಪ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಬಕೆಟ್ಗಳಿಗೆ ಬಿಗ್ ಬಾಸ್ ದೊಡ್ಡ ಬಕೆಟ್ ಹಿಡಿತಿದ್ಯಾ ಏನೋ ಒಂದು ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಈ ಎಮೋಷನಲ್ ಸೀನ್ ಕೂಡ ಆ, ಏನೊಂದು ಕಮೆಂಟ್ ಬಾಕ್ಸ್ ನೀವು ನೋಡ್ಬೋದು ಬೇಕಾದ್ರೆ. ಕಲರ್ಸ್ ಕನ್ನಡದ ಒಂದು ಬಿಗ್ ಬಾಸ್ ಪ್ರೋಮೋದಲ್ಲಿ ಕಮೆಂಟ್ ಬಾಕ್ಸ್ ಓಪನ್ ಮಾಡಿದ್ರೆ ಬಕೀಟು ಡೋವು ಇವೆಲ್ಲ ಮಾಡೋದು ಬಿಟ್ಬಿಡಮ್ಮ, ಸಾಕಾಗೋಗ್ಬಿಟ್ಟಿದೆ ನೀವು ನೋಡಿ ಅಂತ ಎಲ್ಲರೂ ಕಮೆಂಟಲ್ಲಿ ಸಿಕ್ಕಾಪಟ್ಟೆ ಉಗ್ದಿದ್ದಾರೆ ಭವ್ಯ ಗೌಡಗೆ. ಒಟ್ಟಿನಲ್ಲಿ ಜನ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ನನಗನ್ಸಿದ್ದು ಕೂಡ ಅದೇನೆ, ನಿನ್ನೆಯಿಂದ ಪ್ರೋಮೋ ನೋಡ್ತಾನೆ ಇದ್ದೀನಿ, ಬರೀ ಭವ್ಯ ಗೌಡ ಬಗ್ಗೆನೇ ಇರುತ್ತೆ. ಮತ್ತೆ ನಿನ್ನೆ ಭವ್ಯ ಗೌಡಗೆ ಹನುಮಂತು ಏನು ಹೇಳ್ದ ಅನ್ನೋದನ್ನು ಕಟ್ ಮಾಡಿ ಬಿಸಾಕಿದ್ದಾರೆ, ಏನು ತೋರ್ಸೇ ಇಲ್ಲ. ಯಾಕೆ ಈ ಥರ ಮಾಡ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ಹನುಮಂತು ಗೆಲ್ಲೋ ರೇಸಲ್ಲಿ ಇದ್ರು ಅವನನ್ನ ಮೂಲೆ ಗುಂಪು ಮಾಡ್ತಿದೆ ಬಿಗ್ ಬಾಸು ಅಂತ ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳ್ಬೋದು. ತಾಯಿ ಗರುಡವ್ವ, ನೀನು ನಿಜವಾಗ್ಲೂ ಹನುಮಂತನಿಗೆ ಸೇರಬೇಕು ಅಂತ ಎಲ್ಲರ ಆಶಯ ಆಗಿದೆ. ಬಡವ್ರ ಮಕ್ಕಳು ಬೆಳಿಬೇಕು ಗುರು. ನಿಮ್ಗೇನು ಅನ್ನಿಸ್ತಿದೆ ಸ್ನೇಹಿತರೆ, ನಿಮ್ಗೇನು ಅನ್ನಿಸ್ತಿದೆ ಈ ಪ್ರೋಮೋಗಳನ್ನೆಲ್ಲ ನೋಡಿ ಭವ್ಯ ಗೌಡಗೆ ಬಕೆಟ್ ಹಿಡಿತಿದ್ದಾರೆ ಅಂತ ನಿಮ್ಗೇನಾದ್ರು ಅನಿಸಿದ್ರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.